ಈಗ ಫಸ್ಟು ಬಸ್ರಿ ಆಹಾರ ಸೇವನೆಗಳ ಬಗ್ಗೆ ಯೋಚನೆ ಮಾಡೋಣ. ಏನನ್ನು ತಿನ್ನಬಾರ್ದು ಇದ್ರ ಬಗ್ಗೆ ಫಸ್ಟ್ ಯೋಚನೆ ಮಾಡೋಣ. ಏನು ತಿಂತೀವಿ ಅದೆಲ್ಲರೂ ನಮ್ಗೆ ಗೊತ್ತಿದೆ ಬಿಡಿ ಸರ್. ಪೇಸ್ಟ್ರಿ ತಿಂತೀನಿ, ಬರ್ಗರ್ ತಿಂತೀನಿ, ಫ್ರೆಂಚ್ ಫ್ರೈಸ್ ತಿಂತೀನಿ, ನೂಡಲ್ಸ್ ತಿಂತೀನಿ. ಇವತ್ತು ಆ್ಯಪ್ಸ್ ಎಲ್ಲ ಇದೆ ಅಲ್ರಿ, ಆ್ಯಂಬುಲೆನ್ಸ್ಗಿಂತ ಫಾಸ್ಟಾಗಿ ನಮಗೆ ಬೇಕಾದಂಥ ಆಹಾರವನ್ನು ಹಿಂಗೆ ದುಡ್ಡು ಫೋನಲ್ಲಿ ಪೇಮೆಂಟ್ ಮಾಡಿಬಿಟ್ರೆ ಕ್ಷಣ ಮಾತ್ರದಲ್ಲಿ ಮನೆಗೆ ಬಂದು ಆಹಾರ ಕುತ್ಕೊಂಡ್ಬಿಡುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ ನಾನು ವಿನಮ್ರವಾಗಿ ಪ್ರಾರ್ಥಿಸ್ಕೊಳ್ತಕ್ಕಂಥದ್ದು, ನೀವೇನು ತಿಂತಾ ಇದ್ದೀರಾ ಅದು ನಿಮಗಾಗಿ ಈಗ ತಿನ್ನೋದಲ್ಲ. ನೀವೇನು ತಿಂತಾ ಇದ್ದೀರಾ ಆ ಮಗುವಿನ ಬೆಳವಣಿಗೆಗಾಗಿ. ಆ ಮಗು ಸ್ಥಿರವಾಗಿ ಗರ್ಭದಲ್ಲಿ ಉಳ್ಕೊಳ್ಬೇಕು, ಗಟ್ಟಿಯಾಗಿ ಬೆಳಿಬೇಕು, ಪ್ರಸವ ಸುಖಕರವಾಗಿ ಆಗಬೇಕು, ಆರೋಗ್ಯಕರವಾದಂತಹ ನೆಮ್ಮದಿಯುಕ್ತ ಬದುಕು ನಿಮ್ಗಾಗಬೇಕು. ಆರೋಗ್ಯವಾದಂತಹ ಮಗುವನ್ನು ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಕ್ಕಂಥದ್ದು ನಿಮ್ಮ ಆದ್ಯತೆ, ಬಾಧ್ಯತೆ ಮತ್ತು ಜವಾಬ್ದಾರಿ. ಬ್ರೆಡ್ ತಿನ್ಬೋದಾ? ಕಾನ್ಸ್ಟಿಪೇಷನ್ನು. ಮೈದಾ ಬ್ರೆಡ್ಡಲ್ಲಿರ್ತಕ್ಕಂಥದ್ದು ಅನೇಕ ವಿಧವಾದಂಥ ದುಷ್ಪರಿಣಾಮಗಳನ್ನು ಆ ಬಸರಿಗೆ ಕೊಡ್ತಕ್ಕಂಥದ್ದು. Coloured, monosodium glutamate, Chinese salt, Ajinomoto ಅಂತೆಲ್ಲ ಹೇಳ್ತೀವಲ್ಲ, ಅದು ಕಾರ್ಸಿನೋಜೆನಿಕ್ ಎಫೆಕ್ಟು ಆ ಒಂದು ತಾಯಿಗೆ ಆ ಹಂತದಲ್ಲಿ ಕೊಡ್ತಕ್ಕಂಥದ್ದು. ಆ ತಾಯಿಯ ದೇಹ ಎಷ್ಟು ವಿಷಮಯವಾಗಿ ಆ ಹಂತದಲ್ಲಾಗುತ್ತೋ ಅಷ್ಟೇ ವಿಷಯುಕ್ತವಾದಂತಹ ಪದಾರ್ಥಗಳು ಕರಳು ಬಳ್ಳಿ, ಅಂಬಲಿಕಲ್ ಕಾರ್ಡ್ ಪ್ಲಾಸೆಂಟಾ ಮುಖಾಂತರ ಆ ಮಗುವಿಗೆ ರವಾನೆಯಾಗೋದ್ರಲ್ಲಿ ಸಂಶಯವೇ ಇಲ್ಲ. An unhealthy mother by and large cannot deliver a healthy baby. So ಹಾಗಾಗಿ delivering a healthy baby is a responsibility. It is not just a nature's call ಅಥವಾ ನ್ಯಾಚುರಲ್ ಫಿನಾಮಿನನ್ ಅಲ್ಲ ಅದು, ಅದೊಂದು ಜವಾಬ್ದಾರಿ. ಸರ್, ನಮ್ಮಮ್ಮ ಹೇಳ್ತಾ ಇದ್ರು, ಮದುವೆಯಾಗಿ 3 ವರ್ಷ ಆಯಿತು, ಒಂದು ಮಕ್ಕಳು ಮಾಡ್ಕೊಂಡ್ಬಿಡು ಅಂತ. ಮಗು ಮಾಡಿಬಿಟ್ಟು ನಮ್ಮ ತಾಯಿ ಕೈ ಕೊಟ್ಬಿಟ್ಟೆ ಸರ್. ಇದು ತಾಯ್ತನ ಅಲ್ಲ. There is an emotional bondage, ಒಂದು ಮಮಕಾರ, ಒಂದು ಅಂತಃಕರಣ, ಒಂದು ಪ್ರೀತಿ. ಒಂದು ಸರಳ ಉದಾಹರಣೆ ಕೊಡ್ತೀನಿ. The more you love your fetus, the more you love your fetus, the fetus after becoming a child will love you forever ಅಂತ ಹೇಳ್ತೀವಿ. ನೀವು ಆ ಭ್ರೂಣಾವಸ್ಥೆಯಿಂದ ಜನನ ಆಗ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಆ ಮಗುವಿನ ಹೆಚ್ಚಿನ ಹಂತದಲ್ಲಿ ಪ್ರೀತಿಸ್ತಾ ಇದ್ದರೆ ಆ ಮಗು ನಿಮ್ಮನ್ನು ಒಂದು ತಾಯಿಯಾಗಿ ಅತ್ಯಂತ ಪ್ರೀತಿಯಿಂದ ಜೀವನ ಪೂರ್ತಿ ಅರ್ಥ ಮಾಡ್ಕೊಳ್ತಕ್ಕಂಥ ದೃಷ್ಟಿಕೋನ ಆಗುತ್ತೆ. ನಮಗೆಲ್ಲರಿಗೂ ಅಭಿಮನ್ಯು ಉದಾಹರಣೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಅನೇಕ ಸಂದರ್ಭದಲ್ಲಿ ಹೇಳ್ತೀವಿ, it's A physiological phenomenon. ಗಂಡ ಹೆಂಡತಿ ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ಮಕ್ಕಳು ಹುಟ್ಟುತ್ತಾರೆ, ಸಮಾಜಕ್ಕೆ ಬಿಟ್ಬಿಡ್ತೀವಿ, ಒಳ್ಳೆ ಹಾಸ್ಪಿಟಲ್ಸ್ ಇದೆ, ಇವತ್ತು ಅವರೆಲ್ಲ ಡೆಲಿವರಿ ಮಾಡಿ ಕೊಟ್ಬಿಡ್ತಾರೆ ಅಂತಕ್ಕಂಥದ್ದು ಹೇಳ್ತೀವಿ. ಅಭಿಮನ್ಯು ಮತ್ತೆ ಏನು ಹೇಳಿ, ಭ್ರೂಣಾವಸ್ಥೆಯಲ್ಲಿ ಅದಕ್ಕೆ ಎಲ್ಲ ಅನೇಕ ಅಂಶಗಳನ್ನು ಆ ಸಾಂಸಾರಿಕ ವ್ಯವಸ್ಥೆಗಳನ್ನು, ಕೌಟುಂಬಿಕ ವ್ಯವಸ್ಥೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ, ಗ್ರಹಣ ಶಕ್ತಿ ಆ ಒಂದು ಗರ್ಭಾವಸ್ಥೆಯಲ್ಲಿ ಆ ಹೊರಗೆ ಬಾರದ ಶಿಶುವಿಗೆ ಇರುತ್ತೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ನಾವು ಅನೇಕ ಸಂದರ್ಭದಲ್ಲಿ ಕ್ಲಿನಿಕಲ್ ರಿಸರ್ಚ್ ಅಂತ ಮಾಡ್ತೀವಲ್ಲ, ಆಗ ಹೇಳ್ತಾ ಇರ್ತೀವಿ, ತಾಯಿ ಆಗ್ತಕ್ಕಂಥ ಒಂದು ಮಹಿಳೆಗೆ ಒಳ್ಳೆಯ ಸಂಗೀತವನ್ನು ಕೇಳಿ, ಒಳ್ಳೆಯ ವಿಚಾರಗಳನ್ನ ಮಾತಾಡಿ, ಒಳ್ಳೆಯ ಸ್ನೇಹಿತರ ಜೊತೆ ಕಾಲ ಕಳೀರಿ, ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಇಟ್ಕೊಳ್ಳಿ, ಬೇಸಿಕ್ ವಾಕಿಂಗನ್ನು ಮಾಡಿ, ಮನೆಯಲ್ಲಿ ನಿಮಗೆ ಒಂದು ಪಾತ್ರೆ ತೊಳೆಯೋದು, ಫ್ಲೋರ್ನ ಮಾಪ್ ಮಾಡ್ತಕ್ಕಂಥದ್ದು, ರಂಗೋಲಿ ಹಾಕ್ತಕ್ಕಂಥದ್ದು, ಅಡುಗೆ ಮಾಡ್ತಕ್ಕಂಥದ್ದು, ಅಡುಗೆ ಬಡಿಸ್ತಕ್ಕಂಥದ್ದು, ಪಾತ್ರೆಯನ್ನು ವಾಶ್ ಮಾಡ್ಕೊಳ್ತಕ್ಕಂಥದ್ದು, ಈ ಥರದ್ದು ಯಾವುದಾದ್ರೂ ಒಂದು ಪದ್ಧತಿ ಇದ್ದರೆ ಖಂಡಿತ ಅದು ಮಾಡಿದಾಗ ನಿಯಮಿತ ನಿಗದಿತ ವ್ಯಾಯಾಮ ಶರೀರಕ್ಕೆ ಆ ಸಂದರ್ಭದಲ್ಲಿ, ಆ ಕಾಲಘಟ್ಟದಲ್ಲಿ ಆ ಮಹಿಳೆಗೆ ಆಗ್ತಕ್ಕಂಥದ್ದು ಆಕೆಯ ಸುಖಕರ ಪ್ರಸವಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಒಳ್ಳೆಯ ಒಂದು ಪದ್ಧತಿ, ಒಂದು ಪ್ರಕ್ರಿಯೆ ಅಂತ ಹೇಳ್ತೀವಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ನಾನಂತೂ ಅನೇಕ ಪೇಷಂಟ್ಸಲ್ಲಿ ನೋಡ್ತಾ ಇರ್ತೀನಿ, ಸರ್ ನಾನು ಪ್ರೆಗ್ನೆಂಟ್ ಆಗಿಬಿಟ್ಟೆ ಅಂದ ತಕ್ಷಣ ಕೆಲಸ ರಿಸೈನ್, ಮನೆಯಲ್ಲಿ ಕೆಲಸದವ್ರು ಬಂದರು, ಕಸ ಹೊಡಿಯೋಕ್ಕೊಬ್ಬರು, ಪಾತ್ರೆ ತೊಳೆಯೋಕ್ಕೊಬ್ಬರು, TV remote on ಮಾಡೋಕ್ಕೊಬ್ಬರು, AC off ಮಾಡೋಕ್ಕೊಬ್ಬರು. ಈ ಹಂತದಲ್ಲಿ ನಾವು ಪರಾವಲಂಬಿಗಳು, ಡಿಪೆಂಡೆಂಟ್ ಲೈಫ್ಸ್ನ ನಾವು ನಡ್ಸೋಕ್ಕೆ ಶುರು ಮಾಡಿಬಿಟ್ಟಾಗ ಯಾವುದೇ ಒಂದು ಆ್ಯಕ್ಟಿವಿಟಿ ಇರೋದಿಲ್ಲ. ತುಂಬ ಸ್ಟ್ರೆಸ್ಫುಲ್. ಇನ್ನೊಂದು ಎಕ್ಸ್ಟ್ರೀಮು, ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟಿ ಸರ್. ನಾನು ದೊಡ್ಡ ಬಾಸ್ ಸರ್ ಕಂಪ್ನಿಗೆ, ನಾನು 40 ಜನ ಹ್ಯಾಂಡಲ್ ಮಾಡಬೇಕು ಬೆಳಗಾಗಿದ್ದರೆ. ಹಾಗಾಗಿ ನಾನೆಲ್ಲನೂ ಫೋನಲ್ಲಿ ತೊಗೊಂಡು ಮೊಬೈಲ್ ಕುಟ್ಟಿ ಅನೇಕದಂಥ ಕೆಲಸಗಳನ್ನ ಕಂಪ್ಯೂಟ್ರಲ್ಲಿ ಮಾಡಿಕೊಂಡು ಎಲ್ಲರಿಗೂ ಚೀರಾಡಿ ಕೂಗಾಡಿ ಎಲ್ಲವನ್ನೂ ಕೆಲಸವನ್ನು ಮಾಡಿಕೊಂಡು I am handling both simultaneously, but not with pleasure but with pressure. ಮಾಡಲೇಬೇಕಲ್ಲ sir, ಜೀವನ ನಡೆಸಬೇಕು ಅಂತ. ನಿಂತೋಗುತ್ತೆ ಏನಾದರೂ ಜಗತ್ತು? ನೀವೊಂದು 9 ತಿಂಗಳ ಕಾಲ ನಿಮಗೋಸ್ಕರ ನೀವು ಬದುಕಿದ್ರೆ ಉತ್ತಮವಾದಂಥ ಒಂದು ಪ್ರಾಡಕ್ಟನ್ನು ನೀವು ಸಮಾಜಕ್ಕೆ ಕೊಡುಗೆ ಕೊಡ್ತಿದ್ದೀರಿ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಮಾಡ್ಕೊಂಡ್ಬಿಟ್ರೆ ಆ 9 ತಿಂಗಳು ಡೆಡ್ ಇನ್ವೆಸ್ಟ್ಮೆಂಟಾ ವರ್ತಿ ಇನ್ವೆಸ್ಟ್ಮೆಂಟಾ ಅಂತ ಚೂರು ಯೋಚನೆ ಮಾಡಬೇಕು. ಒಂದು ತಾಯಿ, ನಾನು ತುಂಬ ಆರೋಗ್ಯಕರವಾದಂಥ ಒಂದು ಮಗುವನ್ನು ಈ ಸಮಾಜಕ್ಕೆ ಕೊಡ್ತಾ ಇದ್ದೀನಿ. ಗಂಡ ಹೆಂಡತಿ ಯೂನಿಫಿಕೇಷನ್ ಅನೇಕ ಸಂದರ್ಭದಲ್ಲಿ ನಾವು ಹೇಳ್ತೀವಿ, life is all about eating and mating country ಅಂತ. ಹೌದು, to an certain extent or to a great extent yes, but producing a child is a responsibility. It is not an accidental phenomenon, it's a responsibility. ತುಂಬ ಜವಾಬ್ದಾರಿಯುತವಾಗಿ ಒಂದು ತಾಯಿ ಅಥವಾ ಪೇರೆಂಟಿಂಗಲ್ಲಿ ತಂದೆಯದ್ದು ಅಷ್ಟೇ ಮಹತ್ತರವಾದಂತಹ ಪಾತ್ರ ಇದೆ. ನಾವು ಸೆಮೆನ್ ಕ್ವಾಲಿಟಿ ಸಂಭೋಗದ ಪ್ರಕ್ರಿಯೆಯಲ್ಲಿ ತುಂಬ ಗುಣಮಟ್ಟದಂತಹ ವೀರ್ಯ ಬರಬೇಕು ಆ ಪುರುಷನಿಂದ ಅಂದಾಗ ಅವನು ಸತ್ವ, ಆತ್ಮ, ಮನಸ್ಸು, ಶರೀರ ಪ್ರಶಾಂತವಾಗಿರಬೇಕು. ಟ್ರ್ಯಾಂಕ್ವಿಲಿಟಿ ಆಫ್ ಸತ್ವ, ಆತ್ಮ, ಮನಸ್ಸು, ಶರೀರ ಅಂತ ಕರಿತೀವಿ. ಎಷ್ಟು ಜನ ಪುರುಷರಿಗೆ ತನ್ನ ವೈವಾಹಿಕ ಜೀವನದಲ್ಲಿ ಇಷ್ಟು ನೆಮ್ಮದಿಯುಕ್ತವಾದಂತಹ ಜೀವನವನ್ನು ಇವತ್ತು ನಡೆಸಲಿಕ್ಕೆ ಸಾಧ್ಯ. ಇನ್ನೂ ಕಟ್ ಶಾರ್ಟ್ ಮಾಡಿ ಹೇಳ್ತೀನಿ ನಿಮಗೆ. ಒಂದು ನವವಿವಾಹಿತ ದಂಪತಿಗಳಲ್ಲಿ ಒಂದು ಪುರುಷ ಬೆಂಗಳೂರಿನಂತಹ ಒಂದು ನಗರಗಳಲ್ಲಿ ಉದಾಹರಣೆ ಅಂತ ತಗೊಂಡೆ ನಾವು, ಸ್ಮಾಲ್ ಎಕ್ಸಾಂಪಲ್, ಜಗತ್ತು ತುಂಬ ದೊಡ್ಡದಾಗಿದೆ. ಬೆಂಗಳೂರು ಅಂತ ನಾವು ತೊಗೊಂಡ್ರೆ ಮೈಕ್ರೋ ಮೈನ್ಯೂಟ್ ಯೂನಿಟ್ ಅಲ್ವಾ ಬೆಂಗಳೂರು. ಇದರಲ್ಲಿ 100 ಜನ ತಗೊಂಡ್ರೆ ಒಬ್ಬ ವೀಕ್ಷಕ ಆತ್ಮಾವಲೋಕನ ಮಾಡ್ಕೊಂಡು ಹೇಳಿ, ಎಷ್ಟು ಜನ ಮದುವೆ ಆದಮೇಲೆ ನಾನು ಎಲ್ಲ ಕೆಲಸ ಪಕ್ಕಕ್ಕಿಟ್ಟು ಸಂಸಾರದ ಬಗ್ಗೆ ನಾನು ಫೋಕಸ್ ಮಾಡ್ತೀನಪ್ಪ. ಎಷ್ಟು ತಾಯಿಯಂದರು ಅರೆ ಗರ್ಭಧಾರಣೆ ಆಗಿದೆ, 100ಕ್ಕೆ 100, I repeat, 100ಕ್ಕೆ 100 ನಾನು ನನ್ನ ಮಗುವಿಗೆ ನನ್ನ ಬೆಸ್ಟನ್ನು ಕೊಡ್ತೀನಿ, ಸರ್ವಶ್ರೇಷ್ಠವಾದಂಥ ತಾಯ್ತನವನ್ನು ನಾನು ಆ ಮಗುಗೆ ಕೊಡ್ತೀನಿ. ಗರ್ಭಾವಸ್ಥೆಯಲ್ಲಿ I am a custodian of that baby ಅಲ್ವಾ. ಆ ಮಗು ಈಕೆಯ ಸ್ವಂತ, ತನ್ನ ಮಾಂಸ, ತನ್ನ ಶರೀರದ ಅವಯವಗಳ ಒಂದು ಮೈಕ್ರೋ ಭಾಗವೇ ಆ ಮಗು ಅಲ್ವಾ. ತಂದೆ ತಾಯಿಯ ಜೀವದ ಅನೇಕ ಕೋಶಗಳ ಒಂದು ಸಂಕುಚಿತ ಭಾಗದಲ್ಲಿ ಆ ಭ್ರೂಣ ಡೆವಲಪ್ ಆಗಿ ಅದು ಶೈಶವ್ಯ ಅವಸ್ಥೆಯಿಂದ ಹಿಡಿದು ಮಗು ಜನನ ಆಗ್ತಕ್ಕಂಥದ್ದು ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಪುಟ್ಟ 2-3 ತಿಂಗಳ ಮಗು ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದು ತಾಯಿಯ ಮುಖಾಂತರ. ಬಸ್ರಿ ಹೆಂಗಸ್ಗೆ ಸರ್ವೇ ಸಾಮಾನ್ಯವಾಗಿ ಗರ್ಭಿಣಿ ಹೆಂಗಸ್ಗೆ ದೌಹೃದ, ಎರಡು ಮನಸ್ಸಿರ್ತಕ್ಕಂಥ, ಎರಡು ಹೃದಯ ಇರತಕ್ಕಂತಹ ಒಂದು ಸ್ಪೆಷಲ್ ಅವಸ್ಥೆ ಅಂತ ಕರಿತೀವಿ. ನೋಡಿ, ಇವತ್ತು ಬಿಡಿ ಒಟ್ಟು ಕುಟುಂಬಗಳ ವ್ಯವಸ್ಥೆ ಇಲ್ಲ. ಬಸ್ರಿ ಆಯಿತು ಅಂದ ತಕ್ಷಣ ಆಕೆಯನ್ನು ಕರೆಯೋದು, ಆಕೆಗೆ ಇಷ್ಟವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕೊಡ್ತಕ್ಕಂಥದ್ದು, ಆಕೆಗೆ ಬೇಕಾಗ್ತಕ್ಕಂಥ ಸಿಹಿ ಪದಾರ್ಥಗಳನ್ನು ಕೊಡ್ತಕ್ಕಂಥದ್ದು, ಆಕೆಗೆ ಬಳೆ ಕೊಡೋಕ್ಕೆ ಒಂದು ಶ್ರೀಮಂತ ಅಂತಕ್ಕಂಥ ಒಂದು ವೈಭವೀಕೃತವಾದಂಥ ಒಂದು ಸಂಭ್ರಮ ಸಡಗದ ಆಚರಣೆ ಮಾಡ್ತಕ್ಕಂಥದ್ದು, ಆಕೆಗೆ ಇಷ್ಟವಾದಂಥ ಎಲ್ಲ ಖಾದ್ಯಗಳು ವಿತಿನ್ ಬ್ರ್ಯಾಕೆಟ್ಸ್ ಮನೆಯಲ್ಲಿ ಮಾಡಿದ, ಹಿರಿಯರಿಂದನೇ ಮಾಡಿದ, ಪರಿಶುದ್ಧವಾಗಿ ಮಾಡಿದ ಖಾದ್ಯಗಳನ್ನು ಆ ಬಸರಿ ಹೆಂಗಸಿಗೆ ಸಂತೃಪ್ತಿಯಾದಂಥ ರೀತಿಯಿಂದ ಉಣಬಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಎಂಥ ಸುಂದರವಾಗಿತ್ತಲ್ರಿ. ಇದನ್ನೆಲ್ಲ ಒಂದು ಕಣ್ಣು ಮುಚ್ಚಿ 2 ಸೆಕೆಂಡ್ ನಾನು ಹೇಳಿದ್ದನ್ನು ನೀವು ಮನದಟ್ಟು ಮಾಡಿಕೊಂಡ್ರೆ, ಇವತ್ತಾರು 30-40 ವರ್ಷದವ್ರು ಇದ್ದೀರಿ, ಯಾವುದೇ ನಿಮ್ಮ ಕಾರ್ಯ ಚಟುವಟಿಕೆಗಳಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಫಾರಿನ್ ಇರ್ಬೋದು, ಹೂನಪ್ಪ ನಮ್ಮ ತಾಯಿ ಇಷ್ಟೆಲ್ಲ ಅನುಭವಿಸಿದ್ರು, ಹಾಗಾಗಿ ನಾನು ಆರೋಗ್ಯವಾಗಿದ್ದೀನಿ. ನೀವು ಹಿಂಗಿದ್ರೆ ಬಹುಶಃ ಇಲ್ಲ. ನೀವಿದ್ದಿದ್ದೇ ಆದಲ್ಲಿ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ಹೀಗೆ ಸ್ಮರಿಸ್ತಾರೆ, ನಿಮ್ಮನ್ನು ಹೀಗೆ ಶ್ಲಾಘಿಸ್ತಾರೆ. The first cry of a baby, ನಾನು ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ ವಿಸ್ತೃತವಾಗಿ. ಮೊಟ್ಟ ಮೊದಲ ಅಳು ಇದೆಯಲ್ಲ ಮಗುದು, ಎಂತಹ ಆನಂದವನ್ನು ತಂದುಕೊಡೋದು ಗೊತ್ತಾ, ಎಂತಹ ಬ್ಲಿಸ್ ಗೊತ್ತಾ ಅದು, ಎಂತಹ ಖುಷಿ ಗೊತ್ತಾ.
ಯಾರಿಗೆ ಮಕ್ಕಳು ಇರಲ್ವೋ ಅವ್ರ ಮಕ್ಕಳು ಬೇಕು ಅಂತಾರೆ. ಯಾರಿಗೆ ಒಂದು ಬುದ್ಧಿಮಾಂದ್ಯ ಮಗು ಹುಟ್ಟುಬಿಟ್ಟಿದೆ, ಯಾರಿಗೆ ಒಂದು ನವಜಾತ ಶಿಶುವಿನಲ್ಲಿ ಅನೇಕವಾದಂಥ ಮಾನಸಿಕ ದೈಹಿಕ ನ್ಯೂನ್ಯತೆಗಳಿದೆ, ಅವ್ರು ಯಾರು ಏನು ಪಾಪ ಮಾಡಿದ್ರೋ ಏನೋ, ನಾನೇನು ಪಾಪ ಮಾಡಿದ್ನೋ, ಮಗು ಹೀಗೆ ಹುಟ್ಟುಬಿಡ್ತು ಅಂತ ಯೋಚನೆ ಮಾಡ್ತಾರೆ. ಪಾಪ ಪುಣ್ಯ ಅಂತಕ್ಕಂಥದ್ದು ಲೆಕ್ಕಾಚಾರ ಅಲ್ಲಿರೋದು ನಮಗೆ ಗೊತ್ತಿರಲ್ಲ. ವೈದ್ಯಕೀಯ ದೃಷ್ಟಿಕೋನದಲ್ಲಿ ಮಾಡ್ತಕ್ಕಂಥ ಪಾಪ ಪುಣ್ಯಗಳು ಸದಾಚಾರವನ್ನು ನಾವು ಸದಾಕಾಲ ಆಚರಣೆ ಮಾಡದೇ ಇರತಕ್ಕಂಥದ್ದು. ಒಳ್ಳೆಯ ಆಚಾರಗಳನ್ನು ದೀರ್ಘಕಾಲೀನವಾಗಿ ಫಾಲೋ ಮಾಡ್ಬೇಕು. ಅದಕ್ಕೆ ರೆಜಿಮನ್ ಅಂತೀವಿ. ಎಲ್ಲದಕ್ಕೊಂದು ಕಟ್ಪಾಡಿದೆ ಅಲ್ವಾ? ಇವಾಗ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಚಪ್ಪಲಿ ಬಿಟ್ಟು ಹೊರಗೆ ಹೋಗಬೇಕು. ಒಂದು ಕಾರನ್ನು ಓಡಿಸ್ತಾ ಇದೀವಿ ಒಂದು ಸೀಟ್ ಬೆಲ್ಟ್ ಹಾಕ್ಕೊಳ್ಬೇಕು. ಒಂದು ಟೂ ವೀಲರ್ ಓಡಿಸ್ತಾ ಇದೀವಿ ಅಂದರೆ ಹೆಲ್ಮೆಟ್ ಹಾಕ್ಕೊಳ್ಬೇಕು, ಮೊಬೈಲ್ನ ಬಳಸಬಾರ್ದು. ಯಾವುದಕ್ಕೆ ಇದನ್ನು ಮಾಡ್ತಾರೆ? ನಾನು ಇದನ್ನು ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕ್ಕೆ ನಾನು ಮಾಡ್ತೀನಿ ಅಂದರೆ ಆಗಬಾರ್ದು. ಆದಾಗ ಯಾರೂ ಅದಕ್ಕೆ ಜವಾಬ್ದಾರಿ ತಗೊಳ್ಳಲ್ಲ. ಒಂದು ಸಲ ಸಮಸ್ಯೆ ಆದಾಗ ಬಹುಶಃ ಅನೇಕ ಸಂದರ್ಭದಲ್ಲಿ ರಿಪೇರಿ ಆಗದೇ ಇರತಕ್ಕಂಥ ಸಮಸ್ಯೆಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ. ಶಿಶುವಿನ ಜನನವೂ ಹಾಗೆ. ಹಾಗಾಗಿ ಮಗು ಹುಟ್ಟುತ್ತಾ ಇದೆ ಅಂದಾಗ ತುಂಬ ಕಾಳಜಿಯಿಂದ, ಪ್ರೀತಿಯಿಂದ, ಅಭಿಮಾನದಿಂದ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂದ ತಕ್ಷಣ it is a festive season for the next 9 months. ಮುಂದಿನ 9 ತಿಂಗಳುಗಳ ಕಾಲ ಒಂದು ಸಂಭ್ರಮ, ನಿತ್ಯ ಸಂಭ್ರಮ ಆಗಬೇಕು. ಅನೇಕ ಕುಟುಂಬಗಳ ಒಂದು ಆಶಾಕಿರಣ ಆ ಬೆಳೀತಕ್ಕಂತಹ ಮಗು ಆಗುತ್ತೆ. ಗಂಡು ಮಗು ಆಗಬೇಕಾ? ಅದಕ್ಕೇನು ಮಾಡಬೇಕು? ಹೆಣ್ಮಗು ಆಗ್ಬೇಕೇನು ಮಾಡಬೇಕು? ಹೆಣ್ಣು ಮಗು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ, ಕನ್ಸಲ್ಲಿ ಬಂದ್ಬಿಡ್ತು, ಅದು ಗಂಡಾಗಬೇಕಾದ್ರೆ ಏನು ಮಾಡಬೇಕು? ಇದು ಈ ಪಿಡುಗಿದೆಯಲ್ಲ, ನಾವೇನು ಅನ್ಕೋತಾ ಇದ್ವಿ, ಒಂದು ಶತಮಾನದಲ್ಲಿತ್ತು, ಇವತ್ತು ಜಗತ್ತು ತುಂಬ ಮುಂದುವರೆದು ಬಿಟ್ಟಿದೆ. ಈ ಥರದ ಮನೋಕಾಮನೆಗಳಿಂದ ಒಬ್ಬ ಶ್ರೀಸಾಮಾನ್ಯ ಹೊರಗೆ ಬಂದ್ಬಿಟ್ಟಿದ್ದಾನೆ ಅಂತ. ಇವತ್ತಿಗೂ ಕೂಡ ಬಂಧುಗಳೇ, ಈ ಮಾತು ಅಕ್ಷರಶಃ ಜನಮಾನಸದಲ್ಲಿ ಹಾಗೆ ಬೀರೂರು ಬಿಟ್ಟಿದೆ ಈ ಪಿಡುಗು. ಸರ್, 2 ಹೆಣ್ಣು ಮಕ್ಕಳಾಯ್ತು ಸರ್, ಇನ್ನು ಒಂದು ಗಂಡು ಮಗು ಆಗ್ಬಿಟ್ಟಿದ್ರೆ ನಮ್ಮ ಆಸ್ತಿ ಎಲ್ಲ ನೋಡ್ಕೊಳ್ಳೋಕ್ಕೆ ಬೇಕಲ್ವಾ ಸರ್? ಒಂದು ಔಟ್ ಗೋಯಿಂಗ್ ಸರ್, ಒಂದು ಇನ್ಕಮಿಂಗ್ ಸರ್. ಅಟ್ಲೀಸ್ಟ್ ಒಂದು ಔಟ್ ಗೋಯಿಂಗ್ ಹೆಣ್ಮಗು ಹೆತ್ತುಬಿಟ್ಟಿದ್ದೀವಿ, ಎರಡನೇ ಮಗು ಆದರೂ ಒಂದು ಗಂಡು ಮಗು ಆದರೆ ಒಂದು ಇನ್ಕಮಿಂಗ್ ಆಗಿಬಿಡುತ್ತೆ. ಯಾವ ಇನ್ಕಮಿಂಗು ಯಾವ ಔಟ್ ಗೋಯಿಂಗು ನಂಗೆ ಗೊತ್ತಿಲ್ಲ, ಆದರೆ ಸಾಮಾಜಿಕವಾಗಿ ಒಬ್ಬ ಶ್ರೀಸಾಮಾನ್ಯ ಆಡ್ತಕ್ಕಂಥ ಭಾಷೆ ಹೆಣ್ಮಕ್ಳು ಅಂದರೆ ಔಟ್ ಗೋಯಿಂಗ್ ನೋ. ಹೆಣ್ಮಗು ಇಂಗ್ಲೀಷಲ್ಲಿ ಮಾತು ಹೇಳ್ತೀವಿ, ಸನ್ ಅಂದರೆ ಇದು ಲೌಕಿಕವಾಗಿ ಆಡ್ತಕ್ಕಂಥ ಮಾತು, ಸೀರಿಯಸ್ ಆಗಿ ತೊಗೊಳ್ಬೇಕು ಅಂತಲ್ಲ. Son is a son till he gets married, daughter is a daughter forever ಅಂತ. ಒಂದು ಹೆಣ್ಮಗು ಜೀವನ ಪೂರ್ತಿ ತನ್ನ ತಂದೆ ತಾಯಿಗೆ ತನ್ನದಂಥ ಒಂದು ಬಾಂಧವ್ಯನ, ಒಂದು ಅಟ್ಯಾಚ್ಮೆಂಟ್ನ ಇಟ್ಕೊಂಡಿರ್ತಾರೆ. ಅನೇಕ ಸಂದರ್ಭಗಳಲ್ಲಿ, ಎಲ್ಲ ಗಂಡ್ಮಕ್ಕಳು ಅಲ್ಲ, there are exceptions. ಅನೇಕ ಸಂದರ್ಭದಲ್ಲಿ ಕಾರಣಾಂತರಗಳ ಒಂದು ಪರಿಸ್ಥಿತಿಗಳಲ್ಲಿ ಗಂಡು ಮಗ ಮದುವೆ ಆಗ್ತಕ್ಕಂಥ ಒಂದು ಕಾಲಘಟ್ಟ ಆದಮೇಲೆ ಬದಲಾಗುವಂತಹ ಸಾಧ್ಯತೆ ಕೆಲವೊಂದು ಕುಟುಂಬಗಳಲ್ಲಿ ನಾವು ನೋಡ್ತಿರ್ತೀವಿ. ಹೀಗಾಗಿ ಮಗುವಿನ ಯಾವ ಲಿಂಗ ನಮ್ಮ ಮಗು ಹುಟ್ಟುತ್ತಾ ಇದೆ ಅಂತಕ್ಕಂಥ ಯೋಚನೆ ಖಂಡಿತ ಬೇಡ. ಮಗು ಆಗೋದೇ ಒಂದು ದೈವದತ್ತ ವರ. It is a gift of God ಅಂತ ನಾನು ಕರಿತೀನಿ. It's a gift of supernatural power ಅಂತ ನೀವೇನಾದ್ರು ಅಂದ್ಕೊಂಡ್ರೆ ನಿಜವಾಗ್ಲೂ ಅದು ದೈವದತ್ತ ಒಂದು ಫಲವೇ ಸರಿ. ಅನೇಕ ಸಂದರ್ಭದಲ್ಲಿ ನೀವು ಹೋಗಿ ನೋಡಿ, ಅನೇಕವಾದಂಥ ಗೈನಕಾಲಜಿಸ್ಟ್ನ, ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ನ, ಎಕ್ಸ್ಪರ್ಟ್ ಸೀನಿಯರ್ ಮೋಸ್ಟ್ ಡಾಕ್ಟರ್ಸ್ನ ಹೋಗಿ ಕೇಳಿ ನೋಡಿ, ಎಷ್ಟು ಜನ ಪೇಷಂಟ್ಸು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿಯಿಂದ ಅವ್ರ ಹತ್ರ ಬರ್ತಾರೆ. ಏನಿದು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂದರೆ? ಸರ್, ಪುರುಷನಲ್ಲಿ ಎಲ್ಲ ಪ್ಯಾರಾಮೀಟರ್ಸು ನಾರ್ಮಲ್ ಸರ್, ಮಹಿಳೆಯರಲ್ಲಿ ಎಲ್ಲ ಪ್ಯಾರಾಮೀಟರ್ಸು ನಾರ್ಮಲ್ ಸರ್, ಮದುವೆ ಆಯಿತು ಸರ್ 5-10 ವರ್ಷ, ಪ್ರಯತ್ನ ಅನೇಕ ಪ್ರಯತ್ನಗಳು ಆಯ್ತು ಸರ್, ನೈಸರ್ಗಿಕ ಪ್ರಯತ್ನಗಳಾಯಿತು, ವೈದ್ಯಕೀಯ ದೃಷ್ಟಿಕೋನದಲ್ಲಿ ಪ್ರಯತ್ನಗಳಾಯಿತು, ಪ್ರಯೋಗಾಲಯಗಳನ್ನು ಸುತ್ತಿ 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 ಚಪ್ಪಲಿ ಸವಿಸಿದ್ದಾಯಿತು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾಯಿತು, ಶಾಸ್ತ್ರ ಕೇಳಿದ್ದಾಯಿತು, ಹೋಮ ಮಾಡಿಸಿದ್ದಾಯಿತು, ಮರಗಳನ್ನ ಸುತ್ತಿದ್ದಾಯಿತು. ಇಷ್ಟೆಲ್ಲ ಆದರೂ ಕೂಡ ಮಕ್ಕಳು ಆಗದೇ ಇರತಕ್ಕಂಥ ಸಂದರ್ಭಗಳು ಬಹಳ ಜಾಸ್ತಿ ಇರುತ್ತೆ. ಏನೋ ತುಂಬ ಯಾಂತ್ರಿಕವಾಗಿ ಒಂದು ಗಂಡು ಹೆಣ್ಣು ಒಂದು ಮಿಲನ ಆಗಿಬಿಟ್ರೆ ಮಗು ಆಗಿಬಿಡುತ್ತೆ, ಆರೋಗ್ಯಕರವಾದಂತಹ ಮಗು ಹುಟ್ಟುಬಿಡುತ್ತೆ ಅಂತ ನೀವೇನು ಯೋಚನೆ ಮಾಡಿದರೆ ಆ ಕಾಲದಿಂದ ಇವತ್ತಿನವರೆಗೂ ಬಹುಶಃ ಮುಂದಿನ ತಲೆಮಾರ್ಗು ಕೂಡ ಈ ಮಾತು ಸತ್ಯ. ಮಗು ಆಗ್ತಕ್ಕಂಥದ್ದು, ಮಗುವಿನ ಆರೋಗ್ಯಕರವಾದಂಥ ರೀತಿಯಿಂದ ಮಗು ಹುಟ್ಟಬೇಕು ಅನ್ನೋದಾದರೆ ನಿಜವಾಗ್ಲೂ ಅದಕ್ಕೊಂದು ಅನ್ನೋನ್ ಪವರ್ ಅಥವಾ ದೇವರು ಅಂತ ನಾವು ಕರಿಬೋದು. ಅದರ ಒಂದು ಶಕ್ತಿ, ಅದರ ಒಂದು ಬ್ಲೆಸ್ಸಿಂಗ್ಸ್ ಸರ್ವೇ ಸಾಮಾನ್ಯವಾಗಿರಬೇಕು. ಇದ್ದವ್ರು ಡೆಫಿನೆಟ್ಲಿ ಇದನ್ನು ನಂಬಬೇಕು ಅಥವಾ ನಂಬ್ತಾರೆ ಅಂತಲ್ಲ. ಇಷ್ಟೆಲ್ಲ ಪ್ರಯತ್ನ ಪ್ರಯೋಗಗಳಾದಮೇಲೂ ಎಲ್ಲ ನಾರ್ಮಲ್ ಆಗಿದ್ದು ಕೂಡ ಮಕ್ಕಳು ಆಗಿಲ್ಲ ಅಂತಕ್ಕಂಥ ಒಂದು ಫೇಸ್ ಇರುತ್ತಲ್ಲ, ಅವ್ರಿಗೆ ಈ ಮಾತಿನ ಉದ್ದಳತೆಯ ಒಂದು ತೀವ್ರತೆ, ಈ ಮಾತಿನ ಆಳ, ಈ ಮಾತಿನ ಅಗಲ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.